ನಮಸ್ಕಾರ ಸ್ನೇಹಿತರೆ, ನೀವು ರೈಲಿನಲ್ಲಿ ಪದೇ ಪದೇ ಪ್ರಯಾಣಿಸುತ್ತೀರಾ? ಹಾಗಾದರೆ ನಿಮಗೊಂದು ಖುಷಿಯ ವಿಚಾರ. ರೈಲ್ವೆ ಇಲಾಖೆ ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಒಂದು ಮಹತ್ವದ ಬೆಳವಣಿಗೆ ತಂದಿದೆ. RailOne ಎಂಬ ಒಂದು ಆ್ಯಪನ್ನು ರೈಲ್ವೆ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರು ಲಾಂಚ್ ಮಾಡಿದ್ದಾರೆ. ಏನಿದು RailOne app? RailOne app ಎನ್ನುವುದು ಇಂಡಿಯನ್ ರೈಲ್ವೇಸ್ನ ಒನ್ ನೇಷನ್ ಒನ್ ಆ್ಯಪ್ ಯೋಜನೆಯ ಭಾಗವಾಗಿದೆ. ಜುಲೈ 1, 2025ರಂದು ಈ ಆ್ಯಪನ್ನು ಅಧಿಕೃತವಾಗಿ 40ನೆಯ CRIS ಅಂದರೆ Centre for Railway Information System ಸಂಸ್ಥಾಪಕ ದಿನದಂದು ಬಿಡುಗಡೆ ಮಾಡಲಾಯಿತು. ಇದರಲ್ಲಿ ರಿಸರ್ವ್ಡ್ ಟಿಕೆಟ್ ಬುಕ್ಕಿಂಗ್ನಿಂದ ಹಿಡಿದು ಫುಡ್ ಆರ್ಡರ್ ಮಾಡುವ ತನಕ 10 ಹಲವಾರು ಫೀಚರ್ಸ್ಗಳನ್ನು ಅಳವಡಿಸಲಾಗಿದೆ. RailOne App ಫೀಚರ್ಸ್ಗಳು. ಸ್ನೇಹಿತರೆ, ಸಾಮಾನ್ಯವಾಗಿ ಮಿಡಲ್ ಕ್ಲಾಸ್ ಜನರು ಹೆಚ್ಚಿರುವ ಭಾರತ ದೇಶದಲ್ಲಿ ಸುಮಾರು 2ರಿಂದ 3 ಕೋಟಿ ಜನರು ಪ್ರತಿದಿನ ರೈಲಿನಲ್ಲಿ ಪ್ರಯಾಣ ಮಾಡುತ್ತಾರೆ. ವಿಶ್ವದ 4ನೇ ದೊಡ್ಡ ಅತಿ ರೈಲು ನೆಟ್ವರ್ಕ್ ಹೊಂದಿರುವ ದೇಶ ನಮ್ಮದು. ಆದರೂ Indian Railways ಹತ್ತಿರ ಒಂದು ಸರಿಯಾದ ಆ್ಯಪ್ ಇದ್ದಿದ್ದಿಲ್ಲ. ರಿಸರ್ವ್ಡ್ ಟಿಕೆಟ್ ಬುಕ್ಕಿಂಗ್ ಮಾಡೋಕೆ IRCTC Rail Connect, unreserved ticket booking ಮಾಡೋಕೆ UTS, train live status ನೋಡೋಕ್ಕೆ NTES, food order ಮಾಡೋಕೆ IRCTC food on track, ಯಾತ್ರಿಗಳ ಸಮಸ್ಯೆಗಳಿಗೆ ರೈಲ್ ಮದದ್ ಮತ್ತು ಅನೇಕ ಕಮರ್ಷಿಯಲ್ ಆ್ಯಪ್ಗಳಾದ confirm ticket, where is my train, train man, ixigo ticket ಅಂತ 10 ಹಲವಾರು ಆ್ಯಪ್ಗಳನ್ನು ಪ್ರಯಾಣಿಕರು ಬಳಸಬೇಕಾಗಿತ್ತು. ಆದರೆ ಈ ಸಮಸ್ಯೆಯನ್ನು ದೂರು ಮಾಡಲು ರೈಲ್ವೆ ಇಲಾಖೆ RailOne ಆ್ಯಪನ್ನು ಲಾಂಚ್ ಮಾಡಿದೆ. ಇದನ್ನು ಟೆಸ್ಟಿಂಗ್ ಕಾಲದಲ್ಲಿ ಸ್ವರೈಲ್ ಎಂದು ಹೆಸರಿಡಲಾಯಿತು. ಆದರೆ ಈಗ RailOne ಎಂದು ಹೆಸರಿಡಲಾಗಿದೆ. ಇದನ್ನು ಪ್ಲೇಸ್ಟೋರ್ ಮತ್ತು ಆ್ಯಪಲ್ ಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ನಿಂದ ರಿಜಿಸ್ಟರ್ ಮಾಡಿಕೊಳ್ಳಬಹುದು. ಅದಾದ ಮೇಲೆ ನಿಮಗೆ RailOne home page open ಆಗುತ್ತೆ. ಜರ್ನಿ ಪ್ಲ್ಯಾನರ್ ಅನ್ನೋ ಆಪ್ಷನ್ನಲ್ಲಿ reserved, unreserved, platform ticket book ಮಾಡಬಹುದು. ಮತ್ತು ಕೆಳಗಡೆ ಮೋರ್ ಆಫರಿಂಗ್ಸ್ನಲ್ಲಿ search train, PNR status, coach position, track your train, order food, file refund ಅಂತ ಹಲವಾರು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ರೈಲ್ ಮದದ್ ಅನ್ನುವ ಆಪ್ಷನ್ ಟ್ರೈನ್ನಲ್ಲಿ ಪ್ರಯಾಣಿಕರಿಗೆ ಆಗುವ ತೊಂದರೆಗಳು ವಿಡಿಯೋ, ಫೋಟೋ ತೆಗೆದು ಸಂಬಂಧಪಟ್ಟವರಿಗೆ ಆ್ಯಪ್ನಲ್ಲಿ ಸಬ್ಮಿಟ್ ಮಾಡಿ ದೂರು ಕೊಡಬಹುದು. ಇದಕ್ಕೆ ರೈಲ್ ಮದದ್ ಅನ್ನೋ ಸಪ್ರೇಟ್ ಆ್ಯಪ್ ಇತ್ತು. ಆದರೆ ಈಗ RailOne ಆ್ಯಪ್ನಲ್ಲಿ ಈ ಆಪ್ಷನನ್ನು ಇಂಟಿಗ್ರೇಟ್ ಮಾಡಲಾಗಿದೆ. ನೀವು ಜರ್ನಿ ಫೀಡ್ಬ್ಯಾಕ್ ಕೊಡಬೇಕಾದರೂ ಅದಕ್ಕೂ ಕೂಡ ಆಪ್ಷನ್ ಈ ಆ್ಯಪ್ನಲ್ಲಿದೆ. ಮತ್ತು R‑Wallet ಎಂಬ ಆಪ್ಷನ್ ಕೂಡ ನೀಡಲಾಗಿದೆ. ನೀವು ಮೊದಲು ಆರ್ ವ್ಯಾಲೆಟ್ನಲ್ಲಿ ಹಣವನ್ನು ಟಾಪಪ್ ಮಾಡಿ ಇಡಬಹುದು. ಮತ್ತು ರೈಲ್ವೆ ಇಲಾಖೆಯ ಪ್ರಕಾರ ನೀವೇನಾದರೂ unreserved ticket rail app ಮೂಲಕ ಬುಕ್ ಮಾಡಿದರೆ 3% ಆಫ್ ಇರುತ್ತೆ. ಇಷ್ಟು ಫೀಚರ್ ಇರುವ super app ಅಂತ ಹೇಳಬಹುದಾದ RailOne App ಬಗ್ಗೆ ಮಾಹಿತಿ ಇದಾಗಿತ್ತು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.